ನಮ್ಮ ಸ್ಕಿನ್ ಬ್ಯೂಟಿಫುಲ್ ಆಗಿರಬೇಕು ಅಂತ, ಗ್ಲೋ ಆಗಿರಬೇಕು ಅಂತ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇರ್ತೀವಿ. ಮುಖಕ್ಕೆ ಸಾಕಷ್ಟು ಕ್ರೀಮ್ಗಳನ್ನು ಹಚ್ಚೋದು, ಮನೆಮದ್ದುಗಳನ್ನು ಮಾಡೋದು, ಪಾರ್ಲರ್ಗೆ ಹೋಗೋದು. ಆದರೆ ಈ ರೀತಿ ಆರೈಕೆ ಮಾಡೋದು ನಮ್ಮ ಮುಖಕ್ಕೆ ಅಪಾಯನೂ ಕೂಡ ತರಬಹುದು. ಯುವ ಜನತೆ ತಮ್ಮ ಸ್ಕಿನ್ ಗ್ಲೋಗಾಗಿ ಹೆಚ್ಚು ಸಮಯವನ್ನು ಮೀಸಲಿಡ್ತಾರೆ. ಅದರಲ್ಲೂ ವಿದೇಶಿ ಉತ್ಪನ್ನಗಳನ್ನು ಬಳಸೋದು, ಕೊರಿಯನ್ ಸ್ಕಿನ್ ಕೇರ್ಗಳನ್ನು ಬಳಸೋದು, ಪ್ರತಿದಿನ ಈ ಥರ ತ್ವಚೆಯ ಆರೈಕೆನ ಮಾಡೋದ್ರಿಂದ ಚರ್ಮದ ಕ್ಯಾನ್ಸರ್ಗೆ ಇದು ಕಾರಣವಾಗಬಹುದು. ಸನ್ಸ್ಕ್ರೀನ್ಗಳು, ಸೀರಮ್ಗಳು ಮತ್ತು ಬ್ಯೂಟಿ ಪ್ರಾಡಕ್ಟ್ಸ್ಗಳು ನಮ್ಮನ್ನು ಸೂರ್ಯನ ವಿಕಿರಣದಿಂದ ಕಾಪಾಡುತ್ತೆ ಅಂತ ನಂಬಿಕೊಂಡು ಸಾಕಷ್ಟು ಜನ ಅದನ್ನು ಹೆಚ್ಚೆಚ್ಚು ಬಳಸೋಕ್ಕೆ ಶುರು ಮಾಡಿದ್ದಾರೆ. ಆದರೆ ಅದರಲ್ಲಿ ಸಾಕಷ್ಟು ಕೆಮಿಕಲ್ಗಳನ್ನು ಯೂಸ್ ಮಾಡಿರೋದ್ರಿಂದ ಅದು ಕ್ಯಾನ್ಸರ್ಗೆ ಕಾರಣ ಆಗಬಹುದು. ಅಮೆರಿಕ ಹಾಗೂ ಬೇರೆ ದೇಶಗಳಲ್ಲಿ ತಯಾರಾಗುವ ಸೌಂದರ್ಯ ಉತ್ಪನ್ನಗಳಲ್ಲಿ ಪ್ಯಾರಾಬಿನ್ಸ್ಗಳು ಇರುವಂಥ ಚಾನ್ಸಸ್ ಇರುತ್ತೆ. ಇದರಿಂದ ನಮ್ಮ ದೇಹದ ಮೇಲೆ, ನಮ್ಮ ತ್ವಚೆಯ ಮೇಲೆ ಸಾಕಷ್ಟು ನೆಗೆಟಿವ್ ಪರಿಣಾಮನ ಬೀರುತ್ತೆ ಅಂತ ಹೇಳ್ತಾರೆ. ಅದಲ್ಲದೆ ಸನ್ಸ್ಕ್ರೀನ್ಗಳಲ್ಲಿ ಹೆಚ್ಚಾಗಿ ಕಂಡುಬರುವಂಥ ಆಕ್ಸಿಬೆನ್ಝೋನ್ ಇದು ನಮ್ಮ ತ್ವಚೆಗೆ ಸಾಕಷ್ಟು ಹಾನಿಯನ್ನು ಉಂಟು ಮಾಡುತ್ತೆ. Thank you.